ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಮರೆತು ಕಂಸನ ಭಯವ ಹರುಷಮಾವರಿಸಲ್ಕೆ ಹರಿ ವಿಶ್ವರೂಪಮಂ ಕಂಡು ದೇವಕಿ ಭರದಿ ಕರಗಳಂ ಜೋಡಿಸುತ್ತಾಗ ಎಲೆಲೆ ಮಹಾತ್ಮನೇ ನಿನ್ನ ದರ್ಶನದಿ ಧನ್ಯಳಾದೆ. ಅರಿಯದೆ ಸುತನೆಂದು ಕರೆವೆನೆ ಮುಕುಂದ, ಅರಿಯದೆ ಸುತನೆಂದು ಕರೆದೆ. ನೀ ಪರಮಗುಣನೇಕ ರೂಪವು ಸ್ವಯಂ ಪ್ರಕಾಶಂ ಪರಮನಿ ಬದ್ಧ ಮುಕ್ತರಿಗಿಂತ ಶ್ರೀಹರಿಯೇ ನೀನಹುದು ಲೋಕನಾಥ. ಪಾಪಿ ಕಂಸನು ನಿನ್ನ ಕೊಲಲ್ಕೆ ಕಾದಿಹೋ, ಪಾಪವೇ ಧರ್ಮವೆಂದರಿಯುತ್ತ ವಧಿಸಿಹವು, ಪಾಪ ಭೀತಿಯ ತೊಡೆವ ನೀಡಿರಲು ಭಯಮೇ ಭಯಮೇತಕೆ. ಆದೊಡಂ ನಿಜ ಗುಣದಲ್ಲಿ ತಾಪಗೊಡುತ್ತಿಯೇ ದೇವಾ, ಭ್ರಾಂತಿಯಿಂ ನಿನ್ನ ಸ್ವರೂಪಮಮ್ಮರೆಗೊಂಡು ನಿನ್ನ ಜನನದ ವಾರ್ತೆ ಪತಿತನರಿಯದೊಲು, ನಿನ್ನ ಜನನದ ವಾರ್ತೆ ಆ ಪತಿತನರಿಯದೊಲು ಕರ್ತವ್ಯವೇ ಪೇಳು ಶಿಷ್ಟರಕ್ಷಕ ಜಿಷ್ಣುವೇ ವಿಷ್ಣುವೇ, ಕರ್ತವ್ಯವೇ ಪೇಳು ವಿಷ್ಣುವೇ. ಏ ಏ.
ಜಗತ್ಪಿತನಾದಂತಹ ನಿನಗೆ ತಾಯಿಯಾಗುವಂತಹ ಯೋಗವನ್ನು ಪಡೆದಂತಹ ನಾನೇ ನಿಜವಾದಂತಹ ಧನ್ಯಳು. ಆದರೆ ಈ ಕಾಲಕ್ಕಾಗುವಾಗ ನೀನು ಹುಟ್ಟಿದ್ದಿ, ನೀನಿಲ್ಲಿದ್ದಿ, ಇದು ಅವನಿಗೆ ಗೊತ್ತಿಲ್ಲದೆ ಇರಬಹುದು. ಆದರೆ ಗೊತ್ತಾಗುವಂತಹ ಕಾಲದಲ್ಲಿ ಅವ ಸುಮ್ಮನೆ ಉಳಿಯುವುದಕ್ಕೆ ಸಾಧ್ಯವೇ ಇಲ್ಲ. ದೇವತೆಗಳನ್ನು ಹೆದರಿಸಿದಂತಹ ಒಂದು ವ್ಯಕ್ತಿತ್ವ ಇದ್ರೆ ಅದು ಕಂಸನದ್ದು. ಜರಾಸಂಧನ ಇಬ್ಬರು ಮಕ್ಕಳನ್ನು ಮದುವೆಯಾಗಿ ಲೋಕ ಕಂಟಕನೆನಿಸಿದಂತಹ ಜರಾಸಂಧನ ಜೊತೆಯಲ್ಲಿ ಮೈತ್ರಿಯನ್ನು ಮಾಡಿಕೊಂಡವ ಅವ. ಅಂತಹ ಶಕ್ತಿಶಾಲಿಯಾದವ ಖಂಡಿತವಾಗಿ ಸುಮ್ಮನೆ ಉಳಿಯುವುದಿಲ್ಲ. ಹಾಗಾದರೆ ಈ ಕಾಲಕ್ಕೆ ನಮಗೆ ಏನು ಕರ್ತವ್ಯ, ನಾವು ಏನು ಮಾಡಬೇಕು, ನಿನ್ನನ್ನು ಉಳಿಸುವ ಬಗೆ ಹೇಗೆ? ನೀನು ಜಗತ್ಪಿತ ಅಂತ ಹೇಳುವುದು ನನಗೆ ಗೊತ್ತು. ಹಾಗಾಗಿ ಪ್ರಪಂಚದಲ್ಲಿ ಎಲ್ಲ ಮಕ್ಕಳು ಕೂಡ ತಂದೆ ತಾಯಿಯರ ಮುಂದೆ ನಾವು ಕೈ ಮುಗಿಯಬೇಕಾದದ್ದು ಧರ್ಮ ಅಂತ ಸ್ವೀಕರಿಸಿದ್ದು. ಆದರೆ ಭಗವಂತನಾಗಿ ನೀನು ಇಳಿದು ಬಂದದ್ದರಿಂದ ನಿನ್ನ ಮುಂದೆ ನಾವು ಕೈ ಮುಗಿದು ಕೇಳ್ತಾ ಇದ್ದೇವೆ. ಇದು ನಾವು ತಿಳ್ಕೊಳ್ಬೇಕಾದದ್ದು. ಪ್ರಪಂಚದಲ್ಲಿ ಉಳಿದ ವ್ಯಕ್ತಿತ್ವಗಳಿಗೆ ಹೊರತಾದಂತಹ ದೇವ ಒಂದು ಕಲ್ಪದಿಂದ ನಾವು ಗುರುತಿಸಬೇಕಾದದ್ದು. ಎಲ್ಲರ ಹಾಗೆ ಕೃಷ್ಣ ಬಂದದ್ದಲ್ಲ. ಇಂತಹ ತಾಯಿಯ ಹೊಟ್ಟೆಯಲ್ಲಿಯೇ ನಾನು ಬರ್ತೇನೆ ಎನ್ನುವುದನ್ನು ಸಂಕಲ್ಪಿಸಿ ಬಂದವ. ಹಾಗಾಗಿ ಈ ಮಗುವಿಗೆ ತಂದೆ ತಾಯಿಯರು ಕೈ ಮುಗೀತಾ ಇದ್ದಾರೆ. ದೇವಕಿ ಕೇಳ್ತಾ ಇದ್ದಾಳೆ, ನಮಗೆ ಏನು ಆಜ್ಞೆ, ನಾವು ಹೇಗೆ ಮುಂದುವರಿಯಬೇಕು, ಇದನ್ನು ಹೇಳಬೇಕು ಎನ್ನುವ ಹಾಗೆ ಭಗವಂತನಲ್ಲಿ ಕೇಳಿದಾಗ ಕೃಷ್ಣ ಅಭಯವನ್ನು ಕೊಡ್ತಾ ಇದ್ದಾನೆ.
ದೇವಕಿಯ ನುಡಿಗೇಳಿ ಮೃದು ಮಧುರ ವಚನದಿಂ ದೇವನೆಂದನು ತಾಯೇ ಬಿಡು ಶೋಕ, ತಾಯೇ ಬಿಡು ಶೋಕ, ನೀವರಿಯೇ ಪಾವನದ ರೂಪಮಂ ತೋರಿದೆಂ. ನೀವು ಅರಿಯೆ ಪಾವನದ ರೂಪಮಂ ತೋರಿದೆಂ, ಸ್ವಯಂಭು ಮನ್ವಂತರದಿ ಜನಿಸಿರೇ. ತೀವಿರುವ ಭಕ್ತಿಯಂ ವೃಷ್ಣಿವೆಸರಿಂ ಸುತನವೇ ದೇವನೊಡನಿರ್ತು ತಪಗೈದು ಎನ್ನಲರ್ಚಿಸಿದೆ ಭಾವಿಸಿದೆ ಸುತನಾಗಿ ವರಮಿತ್ತೆ ಮತ್ತೆ ನೀವೀರ್ವಮಂ ಸಗ್ಗವಂ ಏರಿ. ಅದಿತಿ ಕಶ್ಯಪರಾಗಿ ಪುಟ್ಟಲ್ಕೆ ಬಂದೆ ನಿಮ್ಮುದರದೊಳು ವಾಮನ ರೂಪದಿಂ ಮತ್ತೆ ಲೋಕದೊಳು ವರವಸುದೇವ ದೇವಕಿಯರೆನಿಸಿದಿರಿ ಮಗನಾದೆ ನಿಮಗೀಗಳು. ಇದನರುಹಬೇಕೆಂದೆ ವಿಶ್ವರೂಪದಿ ಬಂದೆ, ಇದರ ತಥ್ಯವನರಿತು ಮಗನೆಂದು ಹರಿಯೆಂದು ವಿಧ ವಿಧದಿ ಪ್ರೇಮದಿ ನೋಡುವಿರಿ. ನಿಮಗಿನ್ನು ಕರಗತಂ ಸಾಯುಜ್ಯವು, ನಿಮಗಿನ್ನು ಕರಗತಂ ಸಾಯುಜ್ಯವು.
ಆಗಲೇ ನಾವು ಹೇಳಿದ ಹಾಗೆ ಭಗವಂತನನ್ನು ಈ ಪ್ರಪಂಚಕ್ಕೆ ಕೊಡಬೇಕು ಅಂತ ಇದ್ದರೆ ಅವರು ಸಾಮಾನ್ಯರಾಗಿರುವುದಕ್ಕೆ ಸಾಧ್ಯವಾಗುವುದಿಲ್ಲ. ಅವರಿಗೂ ಪೂರ್ವ ಹಿನ್ನೆಲೆ ಎನ್ನುವುದು ಖಂಡಿತವಾಗಿರುತ್ತದೆ. ಹಾಗಾಗಿ ಭಗವಂತನನ್ನು ಧರಿಸುವಂತಹ ಗರ್ಭವನ್ನು ಹೊಂದಬೇಕು ಅಂತ ಇದ್ದರೆ ಅವರ ಪೂರ್ವ ಹಿನ್ನೆಲೆ ಕೂಡ ಅಷ್ಟು ಗಟ್ಟಿರಬೇಕು. ವೃಷ್ಣಿನಾಮಕಳಾಗಿ ಪೂರ್ವದ ಸ್ವಯಂಭೂ ಮನ್ವಂತರದಲ್ಲಿ ದೇವಕಿ ಇದ್ದವಳು. ಆ ಹೊತ್ತಿಗೆ ಅವಳಿಗೆ ಬಹಳ ಹಳೆಯ ಕಥೆ. ಯಾಕಂದ್ರೆ 3 ಜನ್ಮಗಳಿಂದ ಅವರು ಕಾಯ್ತಾ ಇದ್ದಾರೆ. ವೃಷ್ಣಿ ಎಂಬಂತಹ ಹೆಸರಿನಿಂದ ಅಲ್ಲಿ ದೇವಕಿ ಇದ್ರೆ, ದೇವ ಎನ್ನುವಂತಹ ಹೆಸರಿನಿಂದ ಅಲ್ಲಿ ವಸುದೇವ ಇದ್ದ. ಈ ಒಂದು ರೂಪದಲ್ಲಿ ಅವರು ಆ ಕಾಲದಲ್ಲಿಯೇ ಸ್ತುತಿ ಮಾಡಿದ್ದಾರೆ. ದೇವರು ನಮ್ಮ ಒಂದು ಹೊಟ್ಟೆಯಲ್ಲಿ ಹುಟ್ಟಿ ಬರಬೇಕು ಎನ್ನುವ ಹಾಗೆ ಅವರೇ ಮುಂದೆ ಅದಿತಿ ಕಶ್ಯಪರಾಗಿ ಹುಟ್ಟುತ್ತಾರೆ. ಅದಿತಿ ಕಶ್ಯಪರಾಗಿ ಹುಟ್ಟಿ ವಾಮನನ ಜನ್ಮಕ್ಕೆ ಕಾರಣರಾದವರು ಮತ್ತೆ ನಾವು ಈ ಪ್ರಪಂಚಕ್ಕೆ ದೇವರ ತಂದೆ ತಾಯಿಯರಾಗಬೇಕು ಎನ್ನುವಂತಹ ಆಶೆಯನ್ನು ಹೊಂದಿದ ಕಾಲಕ್ಕೆ ಮತ್ತೆ ವಸುದೇವ ದೇವಕಿಯರಾದರು. ನಾವಿಲ್ಲಿ ಗಮನಿಸಬೇಕಾದದ್ದು ಕಶ್ಯಪ ಮತ್ತು ಅದಿತಿಯರ ಕುರಿತಾಗಿ ನಾವು ಕೇಳಿದ್ದೇವೆ. ಕಶ್ಯಪ ಅಂತ ಹೇಳಿದರೆ ಈ ಪ್ರಪಂಚಕ್ಕೆ ಬ್ರಹ್ಮ. ಕಶ್ಯಪನಿಂದಾಗಿ ಪ್ರಪಂಚದಲ್ಲಿ ಭೂಮಿ, ಕಾಶ್ಯಪಿ ಅಂತ ಇದಕ್ಕೆ ಹೆಸರು. ಕಶ್ಯಪರಿಂದಾಗಿ ರಾಕ್ಷಸರು, ಕಶ್ಯಪರಿಂದಾಗಿ ಗಂಧರ್ವರು, ಕಶ್ಯಪರಿಂದಾಗಿ ಉರಗರು, ಕಶ್ಯಪರಿಂದಾಗಿ ಸಾಧ್ಯಾದಿ ದೇವತೆಗಳು. ಈ ಎಲ್ಲ ವಿಧವಾದಂತಹ ಒಂದು ಸೃಷ್ಟಿಯನ್ನು ಪ್ರಪಂಚಕ್ಕೆ ಕೊಟ್ಟಲ್ಲಿ ಕಶ್ಯಪರ ಪ್ರಧಾನವಾದ ಪಾತ್ರ ಇದೆ. ಹಾಗಿದ್ರೆ ಈ ಪ್ರಪಂಚದಲ್ಲಿ ಭಗವಂತ ವಾಮನ ರೂಪದಿಂದ ಇಳಿದು ಬಂದದ್ದು ಕಶ್ಯಪರಿಗೆ ಮಗನಾಗಿ. ಅದಿತಿ ದೇವಿ ಆ ವಾಮನನ ಗರ್ಭವನ್ನು ಹೊತ್ತಂತಹ ತಾಯಿಯಾಗಿದ್ದರು. ಅವರೇ ಮತ್ತೆ ಇಲ್ಲಿ ವಸುದೇವ ದೇವಕಿಯರಾಗಿ ಈ ಪ್ರಪಂಚಕ್ಕೆ ಬಂದದ್ದು. ಮಾಯೆಯ ಆವರಣಕ್ಕೆ ಒಳಗಾಗಿ ಅವರಿಗೆ ಅರ್ಥ ಆಗಿರುವುದಿಲ್ಲ. ಆದರೆ ಭಗವಂತ ತಾನು ಅವರ ಪೂರ್ವ ಸ್ವರೂಪವನ್ನು ಹೇಳಿ, ನೀವು ಯಾವಾಗ ನನ್ನನ್ನು ಪಡೆಯಬೇಕು ಎನ್ನುವ ಹಾಗೆ ಆಶೆಯನ್ನು ಹೊಂದಿದ್ರು ಅದನ್ನು ಪೂರೈಸುವುದಕ್ಕೆ ಬೇಕಾಗಿ ಈ ಕಾಲಕ್ಕೆ ನಾನು ನಿಮ್ಮನ್ನೇ ಆಯ್ದುಕೊಂಡೆ.